ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮ್ಗೆ ಏನು ತೋರ್ಸೋಕ್ಕೆ ಬಂದಿದ್ದೀನಿ ಅಂತಂದರೆ Carrot Halwa ಹೆಂಗೆ ಮಾಡೋದು ಅಂತ. ಸಿಂಪಲ್ಲಾಗಿ ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕಿ ಮಾಡ್ತಕ್ಕಂಥ Carrot Halwa ಹೆಂಗೆ ಮಾಡೋದು ಅಂತ ತೋರ್ಸೋಕ್ಕೆ ಬಂದಿದ್ದೀನಿ. ನಿಮಗೆ ಗೊತ್ತೈತೆ Carrot Halwa ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ನಾನೇನು ಮತ್ತೇನು ಅದನ್ನೇ ಆಗಲೆಲ್ಲ ಅದನ್ನೇ ಹೇಳೋಕ್ಕೆ ಇಷ್ಟಪಡಲ್ಲ, ಮುಂದೆ ಹಂಗೂ ಹೇಳೇ ಹೇಳ್ತೀನಿ. ಅದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲು. ಇದಕ್ಕೆ ನಾನು ಮತ್ತೇನು ದುಬಾರಿ ಓಜುಗಳೇನು ಬೇಕಾಗಲ್ಲ, ಏನು ಡ್ರೈ ಫ್ರೂಟ್ಸ್ ಒಂದೇ. ನಿಮಗೆ ಅವನ್ನೇನು ಎಲ್ಲವೂ ಹಾಕಬೇಕು ಅಂತಿಲ್ಲ, ಇರೋ ಹಾಕಿ ಮಾಡಿ ನಡಿ ಅಂದರೂ ಆಗುತ್ತೆ. ಇದನ್ನು ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ, ನೀವೊಂದು ಸ್ಪೂನ್ ತಿಂದ್ರಿ ಅಂತಂದರೆ ಹಂಗೆ ಕಳೆದೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ವಿಶ್ವಾಸ ಇತ್ತು ಅಂತಂದರೆ ಒಂದು ಸಲ ಟ್ರೈ ಮಾಡಿ ಹೇಳಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇವಾಗ ಏನಾಗಿದೆ, ಇವಾಗ ಸ್ಟವ್ ಹಚ್ಚಿ ಒಂದು ದಪ್ಪ ತಳ ಇರ್ತಕ್ಕಂಥ ಪಾತ್ರೆನ ಅಥವಾ ಬಾಣಲಿನ ಒಲೆ ಮೇಲೆ ಇಡ್ರಿ. ಆ ನೀರಿನ ಅಂಶ ಎಲ್ಲ ಹೋಗಲಿ. ಇವಾಗ ನೋಡಿರಿ, ಬಾಣಲೆಗೆಲ್ಲ ನೀರಿನ ಅಂಶ ಎಲ್ಲ ಹೋಗೈತೆ. ನಾನಿಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ ಒಂದು ಎರಡು ಮೂರು ಚಮಚ ಒಂದು ತೋರಿಸ್ತೀನಿ ತಡ್ರಿ. ಒಂದು ಚಮಚ ಹಾಕಿದೆ, ಎರಡು ಚಮಚ ಹಾಕಿದೆ, ಮೂರು ಚಮಚ ತುಪ್ಪ ಹಾಕಿದ್ದೀನಿ. ನೀವು ಬೇ ಬೇಕಂದರೆ ಇನ್ನೂ ಜಾಸ್ತಿ ಹಾಕಿಬೋದು, ಏನು ತೊಂದರೆ ಇಲ್ಲ. ತುಪ್ಪ ಚ ಹಾಕಿದರೆ ಚೆನ್ನಾಗಿ ರುಚಿ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದನ್ನು ಚೂರು ಬಿಸಿ ಆಗ್ತಿದ್ದ ಅಂಕಲೇ ಡ್ರೈ ಫ್ರೂಟ್ಸ್ಗಳು ಹಾಕಬೇಕಾಗತ್ತೆ. ನಾನಿಲ್ಲಿ ಏನು ತಗೊಂಡಿದ್ದೀನಪ್ಪ ಅಂತಂದರೆ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಇವು ಪಿಸ್ತಾ, ಆಮೇಲೆ ಬಾದಾಮಿ, ಆಮೇಲೆ ಇದೇನಿದು ಅಕ್ರೋಟ ಅಂತಾರಲ್ಲ ಅದು. ಅವು ಇದ್ದರೆ ಹಾಕ್ರಿ, ಮನೆಗಿದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ದ್ರಾಕ್ಷಿ ಗೋಡಂಬಿ ಎರಡು ಹಾಕಿ ನಡಿಯನ್ರಿ. ಅವು ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಏನಾದ್ರು ಮನೆಗೆ ಅದಕ್ಕಾರ ಹಬ್ಬಕ್ಕೆ ಪಬ್ಬಕ್ಕೆ ತಂದವಿದ್ದರೆ ಹಾಕ್ರಿ. ಇವನ್ನೆಲ್ಲ ಏನು ಹಾಕ್ಲೇಬೇಕು ಅಂತಿಲ್ಲ, ಹಾಕಿದ್ರೆ ಒಂಚೂರು ರುಚಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಏನಪ್ಪ ಅಂದರೆ ಮೇಯ್ನು ದ್ರಾಕ್ಷಿ ಗೋಡಂಬಿ ಎರಡು ಹಾಕಿದರೆ ಏನಾಗಲ್ಲ, ಅವಣಾಗುತ್ತೆ, ಚೆನ್ನಾಗಿರುತ್ತೆ. ಇವನ್ನ ಈ ತುಪ್ಪದಲ್ಲಿ ಹುರ್ಕೋಬೇಕು. ಕೆಲವರು ಸಪ್ರೇಟ್ ಮಾಡಿ ಕೂಡ, ಸಪ್ರೇಟ್ ಹುರಿದು ಕೂಡ ಆಮೇಲೆ ಲಾಸ್ಟಿಗೆ ಹಾಕ್ತಾರೆ. ನಮಗೆ ಅಷ್ಟೊಂದೆಲ್ಲ ತಾಳ್ಮೆ ಇಲ್ಲ, ಅದೇ ಒಂದು ಬದುಕಾಗುತ್ತೆ ಅಂತೇಳಿ. ಈಗ ತುಪ್ಪ ಕಾದಿತೆ. ಈಗ ಇವು ಬಾದಾಮಿ ಸ್ವಲ್ಪ ಇವು ಗಟ್ಟಿ ಇರ್ತಾವಲ್ಲ ಇವು ಇವು ಇವನ್ನ ಫಸ್ಟ್ ಹಾಕಬೇಕು. ಯಾಕಂದರೆ ಅಷ್ಟು ಒಂದು ಸತಿ ಹಾಕಿದ್ರೆ ಇವು ದ್ರಾಕ್ಷಿ ಎಲ್ಲ ಸೀದ್ಬಿಡ್ತವೆ. ಅದಕ್ಕೆ ಸೀದ್ರೆ ರುಚಿ ಚೆನ್ನಾಗಿರಲ್ಲ. ಯಾವುದೇ ಅಡುಗೆ ಆಗಲಿ ಸೀತು ಅಂತಂದರೆ ಅದು ರುಚಿನೇ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಒಂಚೂರು ಸಣ್ಣ ಕುರಿ ಜಾಸ್ತಿ ಮಾಡಿಕೊಂಡು ಇವನ್ನ ಫಸ್ಟು ಹುರಿತೀನಿ ಬಾದಾಮಿನ.
ಇವು ಸ್ವಲ್ಪ ಚೆನ್ನಾಗಿ ಹುರಿತಿದ್ದಂಗೆ ಕಲನೆ ಇದ್ರ ಹಿಂದೆ ಗುಟ್ಟಲೆ ನಾನು ಏನು ಹಾಕ್ತೀನಪ್ಪ ಅಂತಂದರೆ ಇವು ಪಿಸ್ತಾ ಹಾಕ್ಬಿಡ್ತೀನಿ. ಇವು ಸೊ ಇವು ಒಂಚೂರು ಗಟ್ಟಿಗಿರ್ತವೆ, ಹಂಗೆ ಇವು ಒಂಚೂರು ಚೆನ್ನಾಗಿ ಹುರಿಬೇಕು ಗರಿ ಗರಿ ಅನ್ನಂಗೆ. ಅವು ತಿನ್ಬೇಕಾದ್ರೆ ಮೆತ್ತಗಿರಬಾರ್ದು, ಹಂಗೆ ಗರಂ ಗರಂ ಅನ್ನಂಗಿರ್ಬೇಕು, ಅವಾಗ ರುಚಿ ಚೆನ್ನಾಗಿರುತ್ತೆ ಅಂತ. ಸೀಸ್ದಂಗೆ ಒಂದು ಹದಕ್ಕೆ ಚೆನ್ನಾಗಿ ಹುರಿಬೇಕು. ಇವಾಗ ಸ ಉರಿ ಸಣ್ಣಕ್ಕೆ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಸೀದ್ ಬಿಡ್ತವೆ ಅಂತೇಳಿ. ಈಗ ಗಟ್ಟಿ ಇದ್ವಲ್ಲ, ಒಂಚೂರು ಚೆನ್ನಾಗಿ ಹುರಿಲಿ ಅಂತ ಉರಿ ಜಾಸ್ತಿ ಇಟ್ಟಿದ್ದೆ, ಈಗ ಸಣ್ಣ ಉರಿಗೆ ಇಟ್ಟಿದ್ದೀನಿ. ಈಗ ಇವನ್ನ ಉಳಿದಿರೋ ಹಾಕ್ತೀನಿ, ಗೋಡಂಬಿ ಹಾಕ್ತೀನಿ, ಇವು ಒಂಚೂರು ಹಾಕ್ತೀನಿ. ಇವು ಹೆಸರೇ ಬರಲ್ಲ ಬಾಯಿಗೆ, ಅಕ್ರೋಟನ ಏನೋ ಅಂತಾರಲ್ಲ ಅವು. ಇವು ಚೆನ್ನಾಗಿ ಚೂರು ಗರಿ ಗರಿ ಆಗಂಗೆ ಹುರಿಬೇಕು ಇವನ್ನು. ಗೋಡಂಬಿ ಒಂಚೂರು ಬಣ್ಣ ಬದಲಾಗುತ್ತೆ ನೋಡ್ರಿ, ಅಲ್ಲಿವರೆಗೂ ಹುರಿಬೇಕು. ಇವು ಸಣ್ಣ ಉರಿನಲ್ಲೇ ಹುರಿಬೇಕು. ಇವು ಗೋಡಂಬಿ ಮತ್ತು ಪಿಸ್ತಾನ ಒಂಚೂರು ಉರಿ ಜಾಸ್ತಿ ಹಾಕ್ಕೊಂಡು ಹುರಿದಿದ್ದೀನಿ. ಅದು ತುಪ್ಪಕ್ಕಾದ್ಮೇಲೆ ಸಣ್ಣಕ್ಕಿಟ್ಟು ಮಿಕ್ಕಿರೋವನ್ನ ಹಾಕಿ ಹುರಿತಿರೋದು. ಈಗ ಕಡಿಗೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ನಗೈಗನಷ್ಟೊತ್ತಿಗೆ ಉಬ್ಬಿ ಬಿಡ್ತಾವೆ ಹಂಗೆ ನೋಡ್ರಿ. ನೋಡ್ರಿ ಇವಾಗ ನೀವು ಬೇಕಾದ್ರೆ ಸ್ಟವ್ ಆಫ್ ಮಾಡಿಬಿಡ್ರಿ, ಯಾಕಂದರೆ ನಿಮಗೆ ಇವನ್ನ ತೆಗ್ ಸಪ್ರೇಟ್ ತೆಗಿಬೇಕಾಗತ್ತೆ. ನೀವು ತೆಗಿಯೋಷ್ಟೊತ್ತಿಗೆ ಇನ್ನೂ ಸೀದ್ ಬಿಡ್ತಾವೆ ಹಂಗೆ. ಅದಕ್ಕೆ ಸ್ಟವ್ ಆಫ್ ಮಾಡಿ ಇವನ್ನೆಲ್ಲ ಇನ್ನೊಂದು ತಟ್ಟಿಗೋ ಪ್ಲೇಟಿಗೋ ತಗೊಂಡು ಆಮೇಲೆ ಸ್ಟವ್ ಹಚ್ಕೊವಂತ್ರಿ. ನೋಡಿ ಇವಾಗ ಇವಾಗ ನಾನೊಂದು ಇವನ್ನ ಸಪ್ರೇಟ್ ಇದಕ್ಕೆ ತಗೋತೀನಿ. ಇವಾಗ ಈ ಥರ ತಗೊಳ್ರಿ. ಇವಾಗ ಮತ್ತೆ ಸ್ಟವ್ ಹಚ್ಚಿ ನೋಡಿರಿ, ನಾನಿಲ್ಲಿ ಒಂದು ಬಟ್ಲಷ್ಟು ಕ್ಯಾರೆಟ್ ತುರಿನ ತಗೊಂಡಿದ್ದೀನಿ. ಇದು ಹತ್ತತ್ರ ತೂಕದ ಲೆಕ್ಕದಾಗ ಹೇಳ್ಬೇಕಂತಂದರೆ ಒಂದು ಮುನ್ನೂರೈವತ್ತು ಗ್ರಾಮ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಈ ಬಟ್ಲ ಒಂದು ಬಟ್ಲು ಚೆನ್ನಾಗಿದ್ದು ಇದು ತುರ್ಕೊಂಡಿದ್ದೀನಿ. ಇದನ್ನು ಇವಾಗ ಇದೇ ತುಪ್ಪಕ್ಕೆ ಹಾಕ್ಕೊಡ್ರಿ. ನೋಡಿರಿ, ಈ ಬಟ್ಲು ಈ ಬಟ್ಲ ಒಂದು ಬಟ್ಲು.
ಸಣ್ಣೂರಿನಲ್ಲೇ, ಇದು ಉರಿ ಜಾಸ್ತಿ ಇಟ್ಟಿಲ್ಲ ನಾನು, ಸಣ್ಣೂರಿನಲ್ಲೇ ಇದೇನು ಹಸಿ ವಾಸನೆ ಇರುತ್ತಲ್ಲ, ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಎಡ್ಕೆ ಮೂಡ್ಕೆ ಹಿಂಗೆ ಗುರಾಡ್ತಿರ್ಬೇಕು, ಯಾಕಂದರೆ ಮತ್ತೆ ತಳ ಹಿಡಿಯುತ್ತೆ. ಹಂಗಾಗಿ ದಪ್ಪ ತಳ ಇರೋ ಪಾತ್ರೆಗಳು ಬಾಣಲಿಗಳು ಇಟ್ಕೊಳ್ರಿ. ಯಾವುದೇ ಇಂಥ ಸಿಹಿ ಅಡುಗೆ ಮಾಡೋಕ್ಕಾಗ್ಬೋದು, ದಪ್ಪ ತಳ ಇರೋ ಪಾತ್ರೆಗಳನ್ನ ಬಳಸ್ಬೇಕು. ತಳ ನೆಟ್ಟಗಿಲ್ಲ ಅಂತಂದ್ರೆ ಏನಾಗುತ್ತಪ್ಪ ಅಂದರೆ ಮೇಲ್ಮೇಲೆ ಸೀದ್ ಬಿಡ್ತವೆ, ಚೆನ್ನಾಗಿ ಬೇಯಲ್ಲ, ಅಡುಗೆನೂ ಅಷ್ಟೇ ಹದಕ್ಕೆ ಬರಲ್ಲ. ಮತ್ತದೇನೋ ಕಸ್ರು ಅಂದ್ಕೋಬೇಡ್ರಿ, ಅದು ಇದ್ರದ್ದು ಗೋಡಂಬಿದು ಏನೋ ಚೂರದು ಕರಗಾಯ್ತಷ್ಟೆ. ಇದು ನಿಂಗೇನೆ ಒಂದು ಏನಿಲ್ಲ ಅಂತಂದ್ರೆ ಒಂದು ಎಂಟರಿಂದ ಹತ್ತು ನಿಮಿಷ ಸಣ್ಣೂರಿನಲ್ಲೇ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಹುರಿಬೇಕು. ನಿಮಗೆ ಯಾರು ತುಪ್ಪ ಒಂಚೂರು ಕಡಿಮೆ ಆಯ್ತಂದ್ರೆ ಇನ್ನೊಂದು ಚಮಚ ಹಾಕಿಡ್ರಿ ಅಷ್ಟೇ, ಅದ್ರಾಗೇನೈತೆ. ಹೀಗೆ ಚೆನ್ನಾಗಿ ಎರಡಕ್ಕೆ ಮೂರಕ್ಕೆ ಕೈ ಆಡಿಸ್ಕೆ ಅಂತ ಸಣ್ಣೂರಿನಲ್ಲೇ ಚೆನ್ನಾಗಿ ಹುರ್ಕೊಳ್ರಿ ಒಂದು ಎಂಟು ನಿಮಿಷ, ಆಯಿತಾ. ಅಷ್ಟೊತ್ತಿಗೆ ನಾನಿಲ್ಲಿ ಇವತ್ತು ಸಕ್ಕರೆ ಹಾಕ್ತಿಲ್ಲ, ಇದಕ್ಕೆ ಬೆಲ್ಲ ಹಾಕ್ತಿರೋದು. ಬೆಲ್ಲ ತಗೊಂಡಿದ್ದೀನಿ. ಈ ಬೆಲ್ಲಕ್ಕೆ ಇದನ್ನ ಕರ್ಗಕ್ಕೆ ಇಡ್ತೀನಿ, ಯಾಕಂದರೆ ಕಸ್ರು ಪಸ್ರು ಏನಾದ್ರು ಇದ್ದೇ ಇರುತ್ತೆ ಬೆಲ್ಲದಾಗೆ. ಹಂಗಾಗಿ ಇದನ್ನ ಕರಗಿಸ್ಕೋಬೇಕು ಸೋಸ್ಕೊಳಕ್ಕೆ ಅಂತೇಳಿ. ಹಂಗಾಗಿ ಒಂದು ಅರ್ಧ ಟೀ ಕುಡಿಯೋ ಕಪ್ನಾಗ ಒಂದು ಅರ್ಧ ಕಪ್ನಷ್ಟು ನೀರು ನೋಡಿರಿ, ಇಷ್ಟ ನೀರು ಹಾಕ್ತಿರೋದು. ಇಷ್ಟು ನೀರು ಹಾಕ್ಬಿಟ್ಟಿದ್ನ ಕರಗ್ ಕರ್ಗಕ್ಕೆ ಇಡ್ತೀನಿ. ಇಲ್ಲೇ ಪಕ್ಕದ ಒಲೆ ಮೇಲೆ ಇಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋ ಅಷ್ಟೊತ್ತಿಗೆ ಇದು ಚೆನ್ನಾಗಿ ಕರಗಿರುತ್ತೆ ಅಂತ ನೋಡಿರಿ. ಹಿಂಗೆ ಚೆನ್ನಾಗಿ ಹುರಿರಿ. ನೋಡಿರಿ ಇಲ್ಲಿ ಬೆಲ್ಲನೂ ಕರಗಿತೆ. ಇದನ್ನೇನು ಒಂದೆಳೆ ಪಾಕ ತೆಗಿಬೇಕು ಅಂತಿಲ್ಲ, ಸೋಸ್ಕೊಳಕ್ಕೆ ಕರಗಿದ್ರೆ ಸಾಕು. ಇದನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ, ಇದಿರಲಿ. ಇವಾಗ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದರೆ ಹಾಲು ಹಾಕ್ಬೇಕು. ನಿಮಗೆ ಯಾವುದೇ ಅಡುಗೆಗಳಾಗ್ಬೋದು, ನೀವು ಅಳತೆಯಲ್ಲಿ ಕಲಿಯೋದ್ಕಿಂತ ಒಂದು ಸತಿ ಎರಡು ಸತಿ ಮಾಡೋವರೆಗೂ ಅಳತೆ ನೋಡ್ಕೊಳ್ರಿ. ಆಮೇಲಿಂದ ಕೈ ಅಳತೆ ಕಲೀರಿ. ಕೈ ಅಳತೆ ಕಣ್ಣಳತೆ ಅಂತ ಹೇಳ್ತೀವಲ್ಲ ಆ ಥರ ಅವ್ನು ಕಲ್ತ್ರೆ ನಿಮಗೆ ಅಡುಗೆ ಕಷ್ಟ ಅಂತ ಅನ್ಸಲ್ಲ, ಅಡುಗೆ ಮಾಡಬೇಕಲ್ಲಪ್ಪ ಅಂತ ಬೇಜಾರು ಅನ್ಸಲ್ಲ. ಯಾರೇ ಆಗಲಿ ಮೊದಲು ಮೊದಲು ಅಳತೆ ಕಲೀರಿ, ಆಮೇಲೆ ಹಾಗೆ ಅಂದಾಜಿಗೆ ಮಾಡೋದು ಕಲೀರಿ. ಆ ಅಂದಾಜಿಗೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ನಿಮಗೊಂದು ಐಡಿಯಾ ಬರುತ್ತೆ, ಅಲ್ಲಿಗೆ ಏನು ಮಾಡಬೇಕು, ಎಷ್ಟು ಮಾಡಬೇಕು, ಎಷ್ಟು ಹಾಕಬೇಕು. ಆವಾಗ ನಿಮ್ಗೆ ಅಡುಗೆಗಳು ಕಷ್ಟ ಅಂತ ಅನ್ಸಲ್ಲ. ಇವಾಗ ನಾನು ಇದಕ್ಕೆ ಹಾಲು ಹಾಕ್ತಾ ಇದ್ದೀನಿ. ಹತ್ತತ್ರ ನೀವು ಒಂದು ಈ ಟೀ ಕುಡಿಯೋ ಕಪ್ಪಲ್ಲಿ, ಟೀ ಅಂತೀನಿ, ನೀರು ಕುಡಿಯೋ ಕಪ್ನ ಒಂದು ಕಪ್ ಕೂಡ ಹಾಕ್ಬೋದು ನೋಡಿರಿ. ಇಂಥ ಕಪ್ನ ಒಂದು ಕಪ್ ಆದರೂ ಹಾಕ್ಬೋದು, ಆಯಿತಾ. ಇಲ್ಲ ಅಂತಂದರೆ ನಿಮಗೆ ಇನ್ನೊಂದು ಅಳತೆ ಗೊತ್ತಾಗಬೇಕು ಅಂತಂದರೆ ಈ ಕ್ಯಾರೆಟ್ ಅಷ್ಟು ಮುಳುಗೋ ಥರನೂ ಹಾಕ್ಬೋದು ನೀವು. ಸ್ವಲ್ಪ ಕೆನೆ ಇತ್ತು, ಅದನ್ನು ಹಾಕಿದ್ದೀನಿ, ಸೇರಿಸಿ ಚೆನ್ನಾಗಿರುತ್ತೆ ಅಂತ. ಈ ಕ್ಯಾರೆಟ್ ಮುಳುಗೋವರೆಗೂ ಇನ್ನೂ ಸ್ವಲ್ಪ ತರ್ತೀನಿ ಹಾಲು, ತಡೀರಿ.
ಇದಕ್ಕೆ ಹಾಕ್ತೀನಿ. ಇದಕ್ಕೇನು ಹಾಲು ಕಾಸಿ ಹಾಕಬೇಕು ಅಂತ ಏನಿಲ್ಲ, ಹಸಿ ಹಾಲು ಹಾಕಿದ್ರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಆವಾಗಲೇ ಅದು ಅರ್ಧ ಹಾಕಿದ್ದು ಕಾಸಿತ್ತು, ಇದನ್ನು ಹಸಿ ಹಾಲೇ ಹಾಕ್ತಾಯಿದ್ದೀನಿ. ಇದರೆಲ್ಲ ಬಿಸಿಗೆ ಚೆನ್ನಾಗಿ ಕುದಿಯುತ್ತಲ್ಲ, ಏನಾಗಲ್ಲ ನೋಡಿರಿ. ಎಷ್ಟು ಮುಳುಗ ಅಷ್ಟು ಆಯಿತಾ. ಇನ್ನು ಸ್ವಲ್ಪ ಹಾಕೋಣ, ಮಿಕ್ಕಿರೋದು ಇದೇ ಪಾತ್ರೆಗೆ ಕಾಸ್ತೀನಿ ಇವಾಗ. ನೋಡಿರಿ, ಈ ಕ್ಯಾರೆಟ್ ಮುಳುಗ ಅಷ್ಟು ಹಾಲು ಹಾಕಿದ್ದೀನಿ. ಇವಾಗ ಒಂಚೂರು ಉರಿ ಜಾಸ್ತಿ ಮಾಡಿರಿ. ಉರಿ ಜಾಸ್ತಿ ಮಾಡಿ ಇದನ್ನು ಅಷ್ಟೇ ಚೆನ್ನಾಗಿ ಕುದಿಸ್ಬೇಕು. ನೀವು ಇದು ಹಾಲು ಹಾಕಿದ್ದು ಹಿಂದೆ ಊಟೆಲ್ಲ ನೀವು ಸಕ್ಕರೆ ಅಥವಾ ಬೆಲ್ಲ ಇದನ್ನ ಹಾಕಬಾರ್ದು. ಯಾಕಂತಂದರೆ ಸಿಹಿ ನೀವು ಫಸ್ಟ್ಗೆ ಸಿಹಿ ಹಾಕಿದ್ರಿ ಅಂತಂದರೆ ಅವು ಬೇಯಲ್ಲ. ಸಿಹಿ ಜೊತೆಗೆ ಆಗಲಿ ಉಪ್ಪಿನ ಜೊತೆಗೆ ಆಗಲಿ ಯಾವ ಕೂಡ ಬೇಯಲ್ಲ. ಒಂಥರ ಏನಾಗ್ತಪ್ಪ ಅಂದರೆ ಮರಗಟ್ಟು ಬಿಡ್ತಾವೆ ಹಂಗೆ ಅವು. ಹಂಗಾಗಿ ಇದೊಂದು ಒಂದು ಅರ್ಧ ಭಾಗ ಮುಕ್ಕಾಲು ಭಾಗ ಬೆಂದಾಗ ನಾವು ಬೆಲ್ಲ ಅಥವಾ ಸಕ್ಕರೆ ಅವನ್ನ ಹಾಕಬೇಕಾಗತ್ತೆ, ಆಯಿತಾ. ಇದು ಚೆನ್ನಾಗಿ ಕುದಿಲಿ. ಆಮೇಲೆ ಮತ್ತೆ ಹೇಳ್ತೀನಿ, ಬೆಲ್ಲದ ಅಳತೆ ನೀವು ಹೆಂಗೆ ತೊಗೋಬೇಕಪ್ಪ ಅಂತಂದರೆ, ನಾನಿಲ್ಲಿ ಒಂದು ಬಟ್ಲು ಕ್ಯಾರೆಟ್ ತುರಿ ತಗೊಂಡಿನಲ್ಲ, ಒಂದು ಆ ಬಟ್ಲುಗೆ ಅರ್ಧ ಭಾಗದಷ್ಟು, ಅರ್ಧ ಭಾಗಕ್ಕಿಂತ ಒಂಚೂರು ಕಡಿಮೆ ಬೆಲ್ಲ ಕುಟ್ಟಿ ಪುಡಿ ಮಾಡಿ ತೊಗೋಬೋದು. ನಿಮಗೆ ಸಿಹಿ ಕರೆಕ್ಟಾಗಿರ್ಬೇಕಂತಂದ್ರೆ, ಸಿಹಿ ಮುಂದಾಗಿರಬೇಕು ಅಂತಂದರೆ ಅರ್ಧ ಬಟ್ಲು ತೊಗೊಂಡ್ರು ಚೆನ್ನಾಗಿರುತ್ತೆ. ಆದರೆ ಭಾಳ ಅಂದರೆ ಭಾಳ ಸಿಹಿ ಆಗುತ್ತೆ. ಇಲ್ಲಾಂದ್ರೆ ಏನು ಮಾಡ್ತಾರಪ್ಪ ಅಂದ್ರೆ ಅಷ್ಟು ಬೆಲ್ಲ ತಗೊಂಡು ಕರಗಿಸಿ ಇಟ್ಕೊಳ್ರಿ. ನಿಮ್ಮ ಸಿಹಿ ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಿಕ್ಕಿದ್ನ ಬೇರೆ ಆ ಥರ ಕಾಫಿ ಟೀ ಮಾಡಿದರೆ ಹಾಕ್ಕೊಂಡು ಕುಡೀರಿ ಅಷ್ಟೇ ಇದಕ್ಕೆ. ಆಮೇಲೆ ಇದರಲ್ಲಿ ಈ ಒಂದು Carrot Halwa ಚೆನ್ನಾಗಿ ಬರಬೇಕು ಅಂತಂದರೆ ಈ ಕ್ಯಾರೆಟ್ನಾಗಿರೋ ಅದೊಂದು ಹಸಿ ವಾಸನೆ ಇರುತ್ತಲ್ಲ, ಸೀದು ಹೋಗ್ಬೇಕು. ಹೋಗಿ ಚೆನ್ನಾಗಿ ತುಪ್ಪದ ಜೊತೆಗೂ ಚೆನ್ನಾಗಿ ಹುರಿದಿರಬೇಕು, ಹಾಲಿನ ಜೊತೆಗೂ ಚೆನ್ನಾಗಿ ಕುದ್ದಿರಬೇಕು. ಆಮೇಲೆ ನೀವು ಕೇಳ್ಬೋದು, ಬೆಲ್ಲ ಹಾಕ್ತಿದೀಯಾ ಒಡೆಯಲ್ವೇ, ಹಾಲು ಒಡ ಒಡೆದೋಗಲ್ವೇ ಅಂತೇಳಿ ಅಂತ. ಈ ಉಂಡೆ ಬೆಲ್ಲಕ್ಕೆ ಹಾಲು ಒಡೆಯಲ್ಲ. ಹಂಗಾಗಿ ನಾನು ಏನು ಮಾಡಿ ಉಂಡೆ ಬೆಲ್ಲ ತಗೊಂಡಿದ್ದೀನಿ. ನೀವೇನಾದರೂ ಬೇರೆ ಅಚ್ಚು ಬೆಲ್ಲ ಹಾಕಿದರೆ ಅಥವಾ ಇದು ಪೌಡ್ರ್ ಬರುತ್ತಲ್ಲ ಅದು ಹಾಕಿದರೂ ಹಾಲು ಒಡೆಯುತ್ತೆ. ಅಂಥವ್ರು ಹಂಗಿದ್ದರು ಏನು ಮಾಡ್ತಾರಪ್ಪ ಅಂತಂದರೆ ಸಕ್ಕರೆನೇ ಹಾಕ್ಯಳ್ರಿ ಅಷ್ಟೇ. ಬೆಲ್ಲದ ಬದಲಿಗೆ ಸಕ್ಕರೆ ಹಾಕೊಳ್ರಿ. ಇದಕ್ಕಿನ್ನ ಕೋವಾ ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಅಂತ ಬರುತ್ತಲ್ಲ ಅದನ್ನೂ ಹಾಕ್ಕೋಬೋದು. ಸದ್ಯ ಅದೆಲ್ಲ ಏನು ಬೇಡ, ಸಾಕಿದೇನೆ ಇಷ್ಟೇ. ಚೆನ್ನಾಗಿರುತ್ತೆ, ಅಚ್ಚುಕಟ್ಟಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ತೀರಾ ಅವು ಇವೆಲ್ಲ ಹಾಕಿರೋ ಹೆಂಗಂದ್ರೂ ಅದರಲ್ಲಿ ಏನಾರ ಒಂದು ಇದ್ದೇ ಇರುತ್ತಲ್ವ, ಕೆಡಬಾರ್ದು ಅಂತ ಅದು ಇದು ಹಾಕಿರ್ತಾರೆ. ಹಂಗಾಗಿ ಇದು ಹಿಂಗೆ ಚೆನ್ನಾಗಿ ಕುದೀಲಿ. ಇದು ಸಣ್ಣೂರಿಗೆ ನಾನು ಚೂರು ಜಾಸ್ತಿ ಉರಿ ಇಟ್ಟಿದ್ದೀನಿ. ಆಮೇಲೆ ಭಾಳ ಜನಕ್ಕೆ ವೀಡಿಯೋ ಭಾಳ ದೊಡ್ಡದು ಮಾಡ್ತೀನಿ ನೀನು ಅಂತ ಅಂತಾರೆ. ನಾನು ವಿಡಿಯೋ ದೊಡ್ಡ ಮಾಡೋ ದೊಡ್ಡದು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಕೆಲವರು ನನ್ನ ಮಾತು ಇಷ್ಟಪಡ್ತಾರೆ ಒಂದು, ಆಮೇಲೆ ಇನ್ನೊಂದು ಏನೇ ತೋರಿಸಿದ್ರು ಅಚ್ಚುಕಟ್ಟಾಗಿ ತೋರ್ಸೋಣ ಅಂತೇಳಿ ಅಂತ. ಈಗ ಬೇಕಾದಷ್ಟು ಸಾವಿರಾರು ವಿಡಿಯೋ ಇದ್ರ ಅಪ್ಪನಂಥ ವೀಡಿಯೋಸ್ ಬೇಕಾದಷ್ಟು ಸಿಗ್ತವೆ, ಆಯಿತಾ. ಆದರೆ ಒಂದು ಹೊಸ್ದಾಗಿ ಕಲಿಯೋಂಥವ್ರಿಗೆ ಸಮ ಕೆಲವರು ಸಮಾಧಾನ ನೀಟಾಗಿ ನೋಡ್ಕೊಂಡು ಕಲಿತಾರೆ, ಅಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಇಂಥವೇ ರೆಸಿಪಿಗಳನ್ನ ಇನ್ಸ್ಟಾಗ್ರಾಮ್ನಲ್ಲಿ ಅಲ್ಲಿ ಬರೀ ತೊಂಬತ್ತು ಸೆಕೆಂಡಿಗೆ ಮಾಡಾಕಿರ್ತೀನಿ. ಇಲ್ಲಿ ಮಾಡೋನೆ ನಿಮ್ಗೆ ಯಾರು ಟೈಮ್ ಇಲ್ಲ ಅಂತಂದರೆ ನಿಮ್ಗೆ ಅಲ್ಲೇನಾದ್ರು ನೋಡೋಕೆ ಇಷ್ಟ ಇತ್ತು ಅಂತಂದರೆ ಅಲ್ಲೂ ಹೋಗಿ ನೋಡ್ಬೋದು. ಅಲ್ಲೂ ಕೂಡ ಸಣ್ಣ ಸಣ್ಣ ವಿಡ್ ಅಂದರೆ ಈ ಈ ರೆಸಿಪಿಗಳನ್ನ ಸಣ್ಣದು ಮಾಡಿ ಹಾಕಿರ್ತೀನಿ.
ಕೆಲವೊಂದನ್ನು. ಹಂಗೆ ಅಷ್ಟೇ, ಅದು ಅದೊಂದು ಉದ್ದೇಶಕ್ಕೆ ವಿಡಿಯೋನ ಒಂಚೂರು ದೊಡ್ಡದು ಮಾಡ್ತೀನಿ ಅಷ್ಟೇ. ಚೆನ್ನಾಗಿ ಬೇಯಲಿ ಹಿಂಗೆ ಹಾಲಿನ ಜೊತೆಗೆ ಒಂದು ಐದು ನಿಮಿಷ ಆದ್ರೂ ಸಣ್ಣೂರಿಗಿಂತ ಒಂಚೂರು ಜಾಸ್ತಿ ಉರಿ ಇಟ್ಟು ಇದು ಹಾಲೆಲ್ಲ ಇಂಬ್ರ ತನಕ ಇದ್ರ ಜೊತೆಗೇನೆ ಅಲ್ಲಿ ತನಕನೂ ಇದು ಕುದಿಬೇಕು. ಆಮೇಲೆ ನಾವು ಬೆಲ್ಲ ಕರಗಿಸಿ ಕರಗಿಸಿಟ್ಟಿದ್ದೀವಲ್ಲ ಅದನ್ನು ಒಯ್ಬೇಕು ಇದಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಿ ಕುದೀತೈತೆ, ಹಿಂಗೆ ಕುದೀಲಿ. ಇದನ್ನು ಅಷ್ಟೇ ಎರಡಕ್ಕೆ ಮೂರಕ್ಕೆ ಹಿಂಗೆ ಒಂಚೂರು ಕೈ ಆಡಿಸ್ಕೊಂತ ತಿರುತ್ತಿರ್ಬೇಕು ಹಿಂಗೆ. ನಾನು ಮತ್ತೆ ಇದಕ್ಕೇನು ಅರಿಶಿನ ಪರಶಿನ ಹಾಕಿಲ್ಲ, ತುಪ್ಪದಲ್ಲಿತ್ತಲ್ಲ ಅರಿಶಿನ ಅದೇನೆ. ಅದೇ ವಿಡಿಯೋಸ್ ಕಡಿಮೆ ಆದವು ಅಂತ ಅಂತಿದ್ದಾರೆ, ಅದೇ ಹೇಳಿದ್ನಲ್ಲ ನಿಮಗೆ ಮನೆ ಖಾಲಿ ಮಾಡಬೇಕು ಅಂತ. ಆಮೇಲೆ ಬೈಕ್ ಹೋಗ್ಬೇಡ್ರಿ ಅಪ್ಪ, ನೀನು ವರ್ಷದಿಂದ ಖಾಲಿ ಮಾಡ್ತೀನಿ ಅಂತ ಅಂತಿದ್ಯಾ, ಹಂಗೆ ಅಂದ್ಕೊಂಡು ಅಂದ್ಕೊಂಡು ಇಲ್ಲೇ ಬಿದ್ದಿದ್ಯಾ ಅಂತ. ಹುಡುಕ್ಬೇಕಲ್ಲ ಮತ್ತೆ, ಸಿಗಬೇಕು ಮನೆ ಒಂದು ನಮಗೂ ತಗ್ಗಟ್ಟಾಗಿರೋ ಸಿಗ್ಬೇಕಲ್ಲ, ನಮ್ಮ ಒಂದು ನಮ್ಮ ಬಜೆಟ್ಗೂ ಇರಬೇಕು, ಒಂಚೂರು ಅನುಕೂಲವಾಗೂ ಇರಬೇಕು ಅಂತ ನೋಡ್ತೀವಲ್ಲ ಹಂಗೆ. ನೋಡೋಣ, ಈ ಈ ತಿಂಗಳಲ್ಲೇ ಆಗುತ್ತೆ ಅಂತ ಅನಿಸುತ್ತೆ, ದೇವರಿಚ್ಛೆ. ಅನ್ನ ನೀರಿನ ಋಣ ಎಲ್ಲೈತೆ ಅಲ್ಲಿಗೆ ಹೋಗಲೇಬೇಕಲ್ಲ, ಹೋಗೋಣ. ನೋಡಿರಿ ಹಾಲೆಲ್ಲ ಪೂರ್ತಿ ಕುಡ್ಕೋಬೇಕಿದು ಕ್ಯಾರೆಟು. ಆವಾಗ ನೀವು ಬೆಲ್ಲ ಹಾಕ್ಬೇಕು, ಕರಗಿಸಿಟ್ಕೊಂಡಿದ್ದೀರಲ್ಲ ಅದನ್ನು. ಸಿಹಿ ನಿಮ್ಮಿಚ್ಛೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ರಿ ಆಯಿತಾ. ನಾನಿಲ್ಲಿ ಹಾಕ್ತಾಯಿದ್ದೀನಿ, ಹೆಚ್ಚು ಕಡಿಮೆ ಬೇಕಂತಂದರೆ ಇನ್ನೊಂಚೂರು ಹಾಕ್ಕೋಬೋದು. ನೋಡಿರಿ ಒಂಚೂರು ಇದೆಲ್ಲ ಬೇರೆ ಇದೆಲ್ಲ ಚೆನ್ನಾಗಿ ಗೂರಾಡಿ ಸಿಹಿ ಕಡಿಮೆ ಆಗಿತ್ತು ಜಾಸ್ತಿ ಆಗಿ ಕಡಿಮೆ ಆಗಿದ್ದು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ರಿ ಅಷ್ಟೇ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿರಿ. ಇವಾಗ ಇದು ಇದು ಕೂಡ ಅಷ್ಟೇ. ಈಗ ಈ ಬೆಲ್ಲ ಕರಗಿಸಿ ಹಾಕಿದ್ದೀವಲ್ಲ, ಇದ್ರ ಜೊತೆಗೆ ಚೆನ್ನಾಗಿ ಕುದ್ದು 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 ಹಾಲು, ಕ್ಯಾರೆಟು ಮತ್ತು ಈ ಬೆಲ್ಲ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಬೇಕು ಅಷ್ಟೇ. ಬೆಲ್ಲ ಹಾಕಿದ ಮೇಲೂ ಹಿಂಗೆ ಎರಡಕ್ಕೆ ಮೂರಕ್ಕೆ ಕೈ ಬಿಡ್ದಂಗೆ ಗುರಾಡ್ತಿರ್ಬೇಕು. ತಳ ಏನು ಹಿಡಿಯಲ್ಲ, ಯಾಕಂದ್ರೆ ಅದು ಮೇಲೆ ಕೆಳಗೆ ಎಲ್ಲ ಚೆನ್ನಾಗಿದೆ, ಹೊಂದಿಕೆ ಆಗ್ಬೇಕಲ್ಲ ಅದು. ಹಾಗಾಗಿ ಇದನ್ನ ಚೆನ್ನಾಗಿ ಇದು ಎಲ್ಲ ನೀ ಇದ್ರೇನು ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಇಂಬ್ರ ತನಕನೂ, ಅಂದರೆ ಕಡಿಮೆ ಆಗೋ ತನಕನೂ ಚೆನ್ನಾಗಿ ಹಿಂಗೆ ಕುದಿಸ್ಬೇಕು. ಸಣ್ಣ ಉರಿನಲ್ಲೇ ಕುದಿಸ್ತಾ ಇಲ್ಲ, ಸಣ್ಣ ಊರಿಗೆ ನಾನು ಚೂರು ಜಾಸ್ತಿ ಇಟ್ಟಿದ್ದೀನಿ, ಹತ್ಲೂ ಅಲ್ಲ ಇತ್ಲೂ ಅಲ್ಲ ಅನ್ನಂಗೆ. ಹಿಂಗೆ ಚೆನ್ನಾಗಿ ಅದೆಲ್ಲ ಆವಿ ಆಗುತ್ತೆ ನೀರಿಂದ. ಇದೇನು ಇಷ್ಟು ತೆಳ್ಳಗಾತು ಅಂದ್ಕೊಬಿಡ್ರಿ ಉಗ್ಗಿಯದಂಗೆ. ಅದೆಲ್ಲ ಕುದ್ದು ಕುದ್ದು ಚೆನ್ನಾಗಿ ಕುದ್ಮೇಲೆ ಆ ನೀರಿನ ಅಂಶ ಕಡಿಮೆ ಆಗುತ್ತೆ.
ಸಿಂಪಲ್ ನೋಡ್ರಿ, ಇದಕ್ಕೆ ನಾವು ಬೇರೆ ಏನು ಅಂಗಡಿಯಿಂದ ಎಕ್ಸ್ಟ್ರಾ ಹತ್ತರ್ಬೇಕು ಇತ್ತರ್ಬೇಕು ಅಂತಿಲ್ಲ. ಅದೇ ನಿಮಗೆ ಬೇಕು ಇನ್ನೂ ಸ್ವಲ್ಪ ರುಚಿ ಚೆನ್ನಾಗಿರ್ಬೇಕಂತಂದರೆ ಕೋವನ ಇಲ್ಲ ಕಂಡೆನ್ಸ್ಡ್ ಮಿಲ್ಕ್ನ ಒಂಚೂರು ಹಾಕೋಬೋದು. ಏನು ಬೇಡ, ಇಷ್ಟೇ, ಇದೇನೇ ಬೇಕಾದಂಗಿರುತ್ತೆ. ಇದೇನೆ ಎಲ್ಲರೂ ಆರಾಮಾಗಿ ಘನವಾಗಿ ತಿಂತಾರೆ, ಎಷ್ಟು ಚೆನ್ನಾಗೈತಲ್ಲಪ್ಪ ಅಂತೇಳಿ ಚಪ್ಪಲಿಸ್ಕೊಂಡು ತಿಂತಾರೆ ಅಂತಾರಲ್ಲ, ಹಂಗೆ ಒಂದ್ಸತಿ ಮಾಡಿಕೊಡ್ರಿ. ಗಮನ ಇಡಬೇಕಾಗಿರೋದು ಏನಪ್ಪ ಅಂತಂದರೆ ಕ್ಯಾರೆಟನ್ನು ಚೆನ್ನಾಗಿ ಹುರಿಬೇಕು, ಹಾಲಿನ ಜೊತೆ ಚೆನ್ನಾಗಿ ಕುದಿಸ್ಬೇಕು, ಬೆಲ್ಲ ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಕುದಿಸ್ಬೇಕು. ಇಷ್ಟು ಕಲೀರಿ ಸಾಕು. ಇಷ್ಟ ಆಯಿತು ಅಂತಂದರೆ ರುಚಿಯಾಗಿರೋ Carrot Halwa ರೆಡಿ ಆಗುತ್ತೆ. ಇವಾಗ ಒಂದ್ಸರಿ ಏಲಕ್ಕಿ ಪುಡಿ ಕುಟ್ಟಾಕ್ತೀನಿ ಇದಕ್ಕೆ. ಇವಾಗ ಏಲಕ್ಕಿ ಪುಡಿನೂ ಅಷ್ಟೇ ದೊರ್ಗ ಬರ್ಗ ಕುಟ್ಟಿ ಹಾಕ್ತಾಯಿದ್ದೀನಿ. ಅದೇನೋ ಪೂರ್ತಿ ನುಣ್ಣಗೆ ಕುಟ್ಟಬೇಕು ಅಂತೇನಿಲ್ಲ, ಒಂಚೂರು ದೊರ್ಗ ಬರ್ಗ ಕುಟ್ಟಿದ್ರು ಆಯ್ತು ಅಷ್ಟೇ. ನೋಡಿ ಎಷ್ಟೊಂದು ನೀರಿನ ಅಂಶ ಎಲ್ಲ ಹೋಗೇ ಬಿಡ್ತು. ಸಣ್ಣ ಈಗ ಸಣ್ಣೂರಿ ಇಟ್ಟಿದ್ದೀನಿ ನಾನಿವಾಗ. ಸಣ್ಣೂರಿ ಇಟ್ಟು ಇದರಲ್ಲೇ ಮಾಗಿಸ್ತಾ ಇರೋದು. ಈಗ ಒಂಚೂರು ಇನ್ನೊಂದು ಚೂರು ಒಂದು ಒಂದು ಅರ್ಧ ಚಮಚ ತುಪ್ಪ ಹಾಕ್ತಾಯಿದ್ದೀನಿ, ಸಾಕು. ಒಟ್ಟು ಇದನ್ನು ಅಷ್ಟು ಮಾಡೋಷ್ಟೊತ್ತಿಗೆ ಎಷ್ಟು ತಗೊಂಡೆ ತುಪ್ಪ ನಾನು ಫಸ್ಟಿಗೆ ಒಂದು ಮೂರು ಚಮಚ ಹಾಕಿದ್ದೆ, ಈಗ ಒಂದು ಅರ್ಧ ಚಮಚ, ಒಟ್ಟು ಮೂರುವರೆ ಚಮಚ ತುಪ್ಪ ತಗೊಂಡಿದ್ದೀನಿ. ಈ ಚಮಚದಲ್ಲಿ ಹತ್ತಿತ್ತಲ್ಲ, ಅದು ಒಂಚೂರು ಇದರಲ್ಲಿ ಇಳ್ಕೊಂಡ್ಲಿ ಅಂತ ಇದು ಅಷ್ಟೇ. ಇಷ್ಟ ಹಾಕಿದ್ರಿ ಅಂತಂದರೆ Carrot Halwa ರೆಡಿ ಆಯಿತು. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ. ನಾನಾ ನಮೂನೆ ಮಾಡ್ತಾರೆ, ಇದು ಈ ಥರನೇ ಅಂತಲ್ಲ, ಇನ್ನೂ ನಾನಾ ನಮೂನೆ ಮಾಡ್ತಾರೆ. ಇದೊಂದು ಸಿಂಪಲ್, ಎಲ್ಲರೂ ಮಾಡಬಹುದಾದಂಥದ್ದು, ತುಂಬ ಸಿಂಪಲ್, ಮನೆಗೆ ಇರ್ತವೆ ಎಲ್ಲ ಓಜುಗಳು ಮನೆಗೆ ಇರ್ತವೆ. ಏನು ಬಿಡಪ್ಪ ಹೋಗಿ ಅಂಗಡಿ ಕೂಡ ತರಬೇಕು, ನಮ್ಮ ಹಳ್ಳಿ ಕಡೆ ಸಿಗಲ್ಲ ಅನ್ನಂಗಿಲ್ಲ, ಏನೂ ಇಲ್ಲ, ಎಲ್ಲ ಊರಾಗೂ ಸಿಗ್ತವೆ ಇಂಥವು. ಆಯಿತಾ? ಒಂಚೂರು ಉರಿ ಜಾಸ್ತಿ ಇಡ್ತಾ ಇದ್ದೀನಿ ಇವಾಗ. ಚೆನ್ನಾಗಿ ಅದರಲ್ಲೇ ಬೇಯ್ತಾ ಬೇಯ್ತಾ ತಳ ಬಿಟ್ಕೊತ ಬರುತ್ತೆ, ತಳ ಹಿಡಿಯಲ್ಲ ಅವಾಗ. ನೋಡ್ರಿ ಈಗಾಗಲೇ ತಳ ಬಿಡ್ತೈತೆ, ಪೂರ್ತಿ ತಳ ಬಿಟ್ಟು ಆ ತುಪ್ಪ ಬಿಡುತ್ತಲ್ಲ, ಆವಾಗ ನೀವು ಆಫ್ ಮಾಡಿದರೆ ಅಲ್ಲಿಗೆ ಮುಗೀತು, Carrot Halwa ರೆಡಿ. ನಿಮಗೆ ಇಷ್ಟ ಆಗಿತ್ತು ಅಂದರೆ ಮಾತ್ರ ಟ್ರೈ ಮಾಡಿ, ಆಯಿತಾ? ಟ್ರೈ ಮಾಡಿ ನನಗೆ ಹೇಳ್ರಿ ಹೇಗೆ ಬಂತು ಅಂತ. ನೋಡ್ರಿ ತಳ ಹೆಂಗೆ ಬಿಡ್ತೈತೆ ನೋಡ್ರಿ. ಇನ್ನೂ ಚೂರು ನಿಮಗೆ ಗಟ್ಟಿ ಬೇ ಇಷ್ಟು ಈ ಒಂದು ಈ ಒಂದು ಒಣಗಿದ್ರೆ ಸಾಕು ಅಂದರೆ ಇಲ್ಲಿಗೆ ಸ್ಟವ್ ಆಫ್ ಮಾಡಿಬಿಡ್ರಿ, ಆ ಡ್ರೈ ಫ್ರೂಟ್ಸ್ಗಳು ಹಾಕಿ. ಇಲ್ಲ ಒಂಚೂರು ನಮಗೆ ಗಟ್ಟಿ ಬೇಕಪ್ಪ ಅನ್ನೋದಾದರೆ ಇನ್ನೂ ಚೂರು ಇದು ಮಾಡಿರಿ ಅಷ್ಟೇ. ಇದು ತೆಳ್ಳಗೆ ಬೇಕು ಗಟ್ಟಿ ಬೇಕು ಅದು ನಿಮ್ಮ ಇಚ್ಛೆ. ಜಾಸ್ತಿ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಹಿಂಗೆ ಇದನ್ನ ಮಾಗಿಸ್ತಾ ಬಂದ್ವಿ ಅಂತಂದರೆ ಗಟ್ಟಿಗಾಗುತ್ತೆ, ಇಲ್ಲ ಇಷ್ಟೇ ಸಾಕು ಅಂತಂದರೆ ಹಿಂಗೆ ಇರುತ್ತೆ, ಅದು ನಿಮ್ಮ ಇಚ್ಛೆ ಅದು. ನೋಡಿ ತಳ ಎಲ್ಲ ಬಿಡ್ತೈತಾ.
ಇವಾಗ ನಾನಿಲ್ಲಿ ಏನು ಮೊದಲಿಗೆ ಹುರಿದಿಟ್ಕೊಂಡಿದ್ದೆ ಅಲ್ವಾ ದ್ರಾಕ್ಷಿ, ಗೋಡಂಬಿ, ಇವು ಡ್ರೈ ಫ್ರೂಟ್ಸ್ಗಳು, ಅವನ್ನು ಇದಕ್ಕೆ ಹಾಕಿದೆ. ಹ್ಞೂ ನೋಡಿರಿ, ಈ ಅದಕ್ಕೆ ಬಂದಮೇಲೆ ಸ್ಟವ್ನ ಆಫ್ ಮಾಡಿ. ಕಾಣಿಸ್ತಾ ಇದೆಯಲ್ವಾ, ತಳ ಎಲ್ಲ ಬಿಟ್ಟಿದೆ ನೋಡಿರಿ, ತಳ ಏನು ಹಿಡಿತಾ ಇಲ್ಲ. ಇಷ್ಟು ಬಂತು ಅಂದರೆ ಸ್ಟವ್ ಆಫ್ ಮಾಡಿ ಬಿಡಿ. ಬಿಸಿದಾದರೂ ತಿನ್ನಿ, ಇಲ್ಲ ತಣ್ಣಂದಾದರೂ ತಿನ್ನಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಇಲ್ಲ ಬಿಸಿ ಬಿಸಿ ತಿಂದರೂ ಕೂಡ ಚೆನ್ನಾಗಿರುತ್ತೆ. ಸರಿ ಆಯಿತು, Carrot Halwa ಇಲ್ಲಿಗೆ ಮುಗೀತು. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಅದನ್ನೇನು ಹೇಳೋದು ಬಿಡಿ, ಅದನ್ನೇ ಎಷ್ಟು ಸತಿ ಹೇಳ್ತೀಯ ಅಂತ ಅಂತೀರ. ಆಯಿತು, ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಅದೇ ಹೇಳಿದ್ನಲ್ವ, ಒಬ್ಬೊಬ್ಬರು ಒಂದೊಂಥರ ಮಾಡ್ತಾರೆ. ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ಟ್ರೈ ಮಾಡಿ, ಇಲ್ಲ ಅಂತಂದರೆ ಬೇಡ. ಅನ್ನನ ಯಾವತ್ತೂ ಜರಿಯೋಕ್ಕೆ ಹೋಗಬಾರ್ದು, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಹಾಗಾಗಿ ಇಷ್ಟ ಆದರೆ ಟ್ರೈ ಮಾಡಿ. ಸಿಗ್ತೀನಿ, ಟಾಟಾ, ಬಾಯ್ ಬಾಯ್.